ಇದನ್ನ ಏನಂತಾರೆ ಅಂದ್ರೆ ಏಳು ಸುತ್ತಿನ ಕೋಟೆ ಅಂತ ಹೇಳ್ತಾರೆ. ಆಗ ಪಾಂಡವರು ವನವಾಸಕ್ಕೆ ಬಂದಂತ ಸಮಯದಲ್ಲಿ ಭೀಮ ಏನ್ ಮಾಡ್ತಾ ಇರ್ತಾನೆ, ಇಲ್ಲಿನ ಸೌತೆಕಾಯಿ ಗಿಡಗಳನ್ನೆಲ್ಲ ಕತ್ತರಿಸ್ತಾ ಇರ್ತಾನೆ. ಇಲ್ಲಿನ ಸ್ಥಳೀಯ ರಾಜ ಆದಂತ ಪೋತ್ರಾಜ ನೋಡಿ, ಯಾವಾಗ್ಲೂ ಗಾರ್ಡನ್ ಸಿಟಿ ಆಗಿತ್ತಿದ್ದು, ಕರ್ಕೊಂಡ್ ಬಂದು ಅವನ ಸೆರೆಮನೆಯಲ್ಲಿ ಹಾಕ್ತಾನೆ. ನಂತರ ಕೃಷ್ಣ ಮತ್ತೆ ಅರ್ಜುನ ಹೆಣ್ಣಿನ ವೇಷದಲ್ಲಿ ಬಂದು, ಇವತ್ತು ನಾವೆಲ್ಲಿದ್ದೀವಿ ಅಂದ್ರೆ B B M P, ಇವತ್ತೇನ್ G B A ಆಗ್ತಿದೆ ದೊಡ್ಡ ಮಟ್ಟದಲ್ಲಿ, ಅದ್ರದ ಮೂಲ ಒಂದು ಕಚೇರಿಯಲ್ಲಿ ಇದೀವಿ, ಬೆಂಗಳೂರು ಕಾರ್ಪೊರೇಷನ್ ಅಲ್ಲಿ ಇದೀವಿ. ಇದು ಒಂದು ಐತಿಹಾಸಿಕವಾದ ಜಾಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ವಿಶ್ವವಿಖ್ಯಾತ ಬೆಂಗಳೂರು ಕರಗಕ್ಕೆ ಸಂಬಂಧಪಟ್ಟಿರುವಂತಹ ಈ ದೇವಸ್ಥಾನ, ಇದಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಎಲ್ರಿಗೂ ನಮಸ್ಕಾರ, ಬನವಾಸಿ ಕನ್ನಡಿಗರು ಚಾನೆಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವೆಲ್ಲಿದ್ದೀವಿ ಅಂದ್ರೆ B B M P, ಇವತ್ತೇನ್ G B A ಆಗ್ತಿದೆ ದೊಡ್ಡ ಮಟ್ಟದಲ್ಲಿ, ಅದ್ರದ ಮೂಲ ಒಂದು ಕಚೇರಿಯಲ್ಲಿ ಇದೀವಿ, ಬೆಂಗಳೂರು ಕಾರ್ಪೊರೇಷನ್ ಅಲ್ಲಿ ಇದೀವಿ. ಇದು ಒಂದು ಐತಿಹಾಸಿಕವಾದ ಜಾಗ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಆದಿಶಕ್ತಿಯ ದೇವಾಲಯ ಇದೆ. ನಮ್ಗೆಲ್ಲ ಗೊತ್ತು, ವಿಶ್ವವಿಖ್ಯಾತವಾಗಿರುವಂತಹ ಬೆಂಗಳೂರು ಕರಗದ ಒಂದು ಪ್ರಮುಖ ದೇವಸ್ಥಾನ ಈ ಆದಿಶಕ್ತಿ ದೇವಾಲಯ. ಬನ್ನಿ ಈ ದೇವಿನ ನೋಡೋಣ ನಾವು. ಇಲ್ಲಿ ಪೂಜೆ ಮಾಡ್ತಾ ಇರೋದು ಯಾರು ಅಂದ್ರೆ, ಏನು ವಿಶ್ವವಿಖ್ಯಾತ ಕರಗ ನಡೆಯುತ್ತಲ್ಲ, ಆ ಗಂಟೆ ಪೂಜಾರಿಗಳ ಮನೆತನದವರು ಇಲ್ಲಿ ಪೂಜೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇಲ್ಲಿ ಆಷಾಢ ಶುಕ್ರವಾರ ಮತ್ತೆ ನವರಾತ್ರಿ ಇಲ್ಲಿ ವಿಶೇಷವಾದಂತಹ ಪೂಜೆಗಳು ಇಲ್ಲಿ ನಡೆಯುತ್ತೆ. ನೋಡ್ತಾ ಇದ್ದೀರಲ್ಲ ವೀಕ್ಷಕರೇ, ವಿಶ್ವವಿಖ್ಯಾತ ಬೆಂಗಳೂರು ಕರಗಕ್ಕೆ ಸಂಬಂಧಪಟ್ಟಿರುವಂತಹ ಈ ದೇವಸ್ಥಾನ, ಇದಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಇದನ್ನ ಏನಂತಾರೆ ಅಂದ್ರೆ ಏಳು ಸುತ್ತಿನ ಕೋಟೆ ಅಂತ ಹೇಳ್ತಾರೆ. ಆಗ ಪಾಂಡವರು ವನವಾಸಕ್ಕೆ ಬಂದಂತ ಸಮಯದಲ್ಲಿ ಭೀಮ ಏನ್ ಮಾಡ್ತಾ ಇರ್ತಾನೆ, ಇಲ್ಲಿನ ಸೌತೆಕಾಯಿ ಗಿಡಗಳನ್ನೆಲ್ಲ ಕತ್ತರಿಸ್ತಾ ಇರ್ತಾನೆ. ಇಲ್ಲಿನ ಸ್ಥಳೀಯ ರಾಜ ಆದಂತ ಪೋತ್ರಾಜ ನೋಡಿ, ಯಾವಾಗ್ಲೂ ಗಾರ್ಡನ್ ಸಿಟಿ ಆಗಿತ್ತಿದ್ದು, ಕರ್ಕೊಂಡ್ ಬಂದು ಅವನ ಸೆರೆಮನೆಯಲ್ಲಿ ಹಾಕ್ತಾನೆ. ನಂತರ ಕೃಷ್ಣ ಮತ್ತೆ ಅರ್ಜುನ ಹೆಣ್ಣಿನ ವೇಷದಲ್ಲಿ ಬಂದು ಇಲ್ಲಿ ಆ ಆ ಭೀಮನ್ನ ಬಿಡಿಸ್ಕೊಂತಾರಂತೆ. ಆ ಘಟನೆಗಳೆಲ್ಲ ನಡೆಯುವಂಥದ್ದು ಈ ಐತಿ ಐತಿಹಾಸಿಕವಾದಂತಹ ಪೌರಾಣಿಕ ಸ್ಥಳದಲ್ಲಿ. ಇದು ಇವತ್ತು B B M P ಕಚೇರಿ ಆಗಿದೆ. ಹಿಂದೆ ಪೋತ್ರಾಜ ಅನ್ನುವಂತಹ ಏನು ಸ್ಥಳೀಯ ದೇವತೆ ಕರಗದಲ್ಲಿ ಆರಾಧನೆ ಮಾಡ್ತಾರೆ, ಅವರ ಒಂದು ಅರಮನೆ ಆಗಿತ್ತು ಅಂತ ಹೇಳ್ತಾರೆ. ನಿಮ್ಗೆಲ್ಲ ಗೊತ್ತು, ಆ ಚೈತ್ರ ಮಾಸದ ತಿಂಗಳಿನಲ್ಲಿ ವಿಶ್ವವಿಖ್ಯಾತ ಕರಗ ಆಗುತ್ತೆ. ಏಳನೇ ದಿನ ಹಸಿ ಕರಗ ನಡೆಯುತ್ತೆ. ಹಸಿ ಕರಗ ಅಂದ್ರೆ ತಾಯಿ ಒಂದು ಮಗುವಿನ ರೂಪದಲ್ಲಿ ಬರ್ತಾರೆ. ಇಲ್ಲೇ ಸಂಪಂಗಿ ಕೆರೆ ಇದೆ, ಅಲ್ಲಿ ತಾಯಿ ಆಹ್ವಾನ ಆಗ್ತಾಳೆ. ಅಲ್ಲಿಂದ ಬಂದು ಇಲ್ಲಿ ಅರ್ಚಕರ ಮೈ ತುಂಬಿಸಿ, ಏಳು ಸುತ್ತಿನ ಕೋಟೆಯಲ್ಲಿ ಮೈ ತುಂಬಿಸಿ ದೇವಸ್ಥಾನಕ್ಕೆ ತಗೊಂಡೋಗಿ ಆ ದೇವಿನ ಪ್ರತಿಷ್ಠಾಪನೆ ಮಾಡ್ತಾರೆ. ಕರಗದ ದಿನಾನು ಕೂಡ ಆ ಅರ್ಚಕರು ಇಲ್ಲಿಂದಾನೇ ಸ್ನಾನ ಮಾಡ್ಕೊಂಡು, ಕಬ್ಬನ್ ಪಾರ್ಕ್ ಇಂದ ಸ್ನಾನ ಮಾಡ್ಕೊಂಡು ಶಕ್ತಿ ಪೀಠಕ್ಕೆ ಬಂದು ಇಲ್ಲಿ ಏಳಿ ಸುತ್ತಿನ ಕೋಟೆಗೆ ಬಂದು ಪೂಜೆ ತಗೊಂಡೆ ಹೋಗಿ ಆ ಮಹಾಶಕ್ತಿಯನ್ನ ತಲೆ ಮೇಲೆ ಹೊತ್ತಿ ಬೆಂಗಳೂರಿನ ಪೇಟೆಗಳೆಲ್ಲ ಸುತ್ತಾರೆ. ಏನ್ ವಿಶೇಷ ಈ ದೇವಸ್ಥಾನದ್ದು ಅಂದ್ರೆ, ಇಲ್ಲಿ ಸಪ್ತಮಾತೃಕೆಯರ ಒಂದು ಆರಾಧನೆಯ ಸ್ಥಳ. ಏಳು ಸಪ್ತಮಾತೃಕೆಯರು, ಯಾ ನಾವೇನ್ ಹೇಳ್ತೀವಿ, ಬ್ರಾಹ್ಮಿ, ವೈಷ್ಣವಿ, ಕೌಮಾರಿ, ಇಂದ್ರಾಣಿ, ಚಾಮುಂಡಿ, ಇವರೆಲ್ಲರೂ ಕೂಡ ಇಲ್ಲಿ ನೆಲೆಸಿದ್ದಾರೆ. ಮುನ್ ಮುಂಚೆ ಇದು ಸರ್ಕ್ಯುಲರ್ ಶೇಪ್ ಅಲ್ಲಿ ಹೀಗೆ ಇತ್ತು. ಈಗ B B M P ಇಂದ ಇದನ್ನ ನವೀಕರಣ ಮಾಡಿದ್ದಾರೆ. ಆ ಏಳು ಸಪ್ತಮಾತೃಕೆಯ ವಿಗ್ರಹಗಳು ನಾವೀಗ ನೋಡ್ತೀವಿ. ಅದಕ್ಕೂ ಮುಂಚೆ ಏನಿತ್ತಪ್ಪ, ಇಲ್ಲಿ ಒಂದು ದ್ರವಿಡರ ಆರಾಧನೆಯ ಕೇಂದ್ರವಾದಂತ ಉತ್ತ ಇತ್ತು, ದೊಡ್ಡ ಉತ್ತ ಇತ್ತು ಇಲ್ಲಿ. ಇಲ್ಲಿಂದ ಈ ಕೋರಮಂಗಲದಲ್ಲಿರುವಂತಹ ಗುಂಡು ಮುನೇಶ್ವರಕ್ಕೆ ಇಲ್ಲಿಂದ ಒಂದು ದಾರಿ ಇತ್ತು ಅಂತ ಕೂಡ ಇಲ್ಲಿನ ಸ್ಥಳೀಯ ಹಿರಿಕರು ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಮತ್ತೆ ಮತ್ತೊಂದು ಮುಖ್ಯವಾದ ವಿಚಾರ ಏನಪ್ಪಾ ಅಂದ್ರೆ, ಇಲ್ಲಿ ಅರಳಿ ಮರ ಇದೆ. ಅರಳಿ ಮರ ನೋಡ್ಬೋದು, ಎಷ್ಟೊಂದು ಮರಗಳಿದೆ. ಆ ಮರ ಅರಳಿ ಮರದಲ್ಲಿ ಮದ್ವೆಗೆ ಸಂಬಂಧಪಟ್ಟಂತ ಪ್ರಸಂಗಗಳು ಕೂಡ ಈ ಮಹಾಭಾರತದ ಒಂದು ಪುರಾಣ ಪ್ರವಚನದಲ್ಲಿ ಇಲ್ಲಿ ಹೇಳ್ತಾರೆ. ಕರಗ ಎಲ್ಲ ಮುಗಿದಾದ್ಮೇಲೆ ಪೋತರಾಜ ಸ್ವಾಮಿ ವಿಗ್ರಹನ ಇಲ್ಲಿ ಕರ್ಕೊಂಡ್ಬಂದು ಏಳು ಸುತ್ತಿನ ಕೋಟೆ ಈ ಜಾಗದಲ್ಲಿ ಪುರಾಣ ಪ್ರವಚನ ಮಾಡ್ತಾರೆ. ಅಂದ್ರೆ ಎಷ್ಟು ವೈವಿಧ್ಯಮಯ ಅಂದ್ರೆ ಅದು ತಮಿಳು, ತೆಲುಗು, ಕನ್ನಡ ಎಲ್ಲಾದ್ರಲ್ಲೂ ಎಲ್ಲಾ ಭಾಷೆನೂ ಸೇರಿದೆ. ಅದು ಅಷ್ಟು ಚೆನ್ನಾಗಿರುತ್ತೆ. ಅದು ಹಾಡು ಮೂಲ ತಮಿಳ್ನಲ್ಲಿ ಹೇಳ್ತಾರೆ, ತೆಲುಗು ಕನ್ನಡದಲ್ಲಿ ಅದನ್ನ ಎಕ್ಸ್ಪ್ಲೈನ್ ಮಾಡ್ತಾರೆ. ಹಂಗೆ ಭಾಷೆಯ ಆ ಒಂದು ಭಾವೈಕ್ಯತೆ ಮೆರೆಯುತ್ತೆ ಈ ಹಬ್ಬ ಅಂತಾನೆ ಹೇಳ್ಬೋದು. ಇದೆಲ್ಲ ಮುಗಿದ್ಮೇಲೆ ಪೋತ್ರಾಜನ್ಗೆ ಶಾಂತಿ ಮಾಡ್ತಾರೆ ದೇವಸ್ಥಾನಕ್ಕೆ ಕರ್ಕೊಂಡೋಗಿ. ಹೀಗೆ ಒಂದು ಐತಿಹಾಸಿಕ ಜಾಗ ಅಂತಾನೆ ಹೇಳ್ಬೋದು ಇದು. ಏಳು ಸುತ್ತಿನ ಕೋಟೆಯಲ್ಲಿರುವಂತಹ ಮೂಲ ಆದಿಶಕ್ತಿ ದೇವಿ. ಇದ್ರ ಜೊತೆಗೆ ಸಪ್ತಮಾತೃಕೆಯರು, ನವಗ್ರಹಗಳು, ಸುಬ್ರಹ್ಮಣ್ಯ, ಶನೀಶ್ವರ ಸ್ವಾಮಿ ಎಲ್ಲರೂ ಕೂಡ ಇಲ್ಲಿ ನೆಲೆಸಿದ್ದಾರೆ.